ಬದಲಾವಣೆಗಳು, ಇವತ್ತೇನು ಅಭಿವೃದ್ಧಿ ಪಥದತ್ತ ತಾಲೂಕಲ್ಲಿ ಏನ್ ನಡೀತಾ ಇದೆ, ಇವತ್ತು 9 ತಿಂಗಳ ಆಡಳಿತದಲ್ಲಿ ಏನು ಇವತ್ತು ತಾಲೂಕು ಆಫೀಸ್ನಲ್ಲಿ, ಕಚೇರಿಗಳಲ್ಲಿ ಯಾವ ರೀತಿ ರೈತರಿಗೆ ಸ್ಪಂದಿಸ್ತಾ ಇದ್ದಾರೆ ಕೆಲಸಗಳು, ಅದೇ ರೀತಿ ಏನು ಇವತ್ತು 1,000 ಕೋಟಿಗೂ ಹೆಚ್ಚು ಏನು ಇವತ್ತು ಅನುದಾನಗಳನ್ನು ತಂದು ರಾಜ್ಯ ಸರ್ಕಾರದಿಂದ ಎಲ್ಲ ಗ್ರಾಮಗಳಲ್ಲಿ ಅತಿ ಅವಶ್ಯಕತೆ, ತಾಲೂಕಲ್ಲಿ ತುಂಬಾ ನೆನೆಗುದಿಗೆ ಬಿದ್ದಂತ ರಸ್ತೆಗಳು ಮತ್ತು ಚರಂಡಿಗಳು, ಅದೇ ರೀತಿ ಕುಡಿಯ ನೀರಿನ, ಶುದ್ಧ ಕುಡಿಯ ನೀರಿನ ಘಟಕಗಳು, ಈ ಎಲ್ಲ ಕಾರ್ಯಗಳನ್ನ ಶಾಸಕರು ಆದ್ಯತೆ ಮೇರೆಗೆ ನಮ್ಮ ತಾಲೂಕಿಗೆ ಮಾಡ್ತಾ ಇದ್ದಾರೆ. ಹಾಗೆ ಏನು ಈ ಶಾಶ್ವತವಾದ ಯೋಜನೆಗಳು, ಒಂದು ನಮ್ಮ ರೈತರಿಗೆ ಏನಾಗಿದೆ, ನೀರಿನ ಸಮಸ್ಯೆ, 1,000 ಅಡಿ ಕೊರೆದ್ರು ಬೋರಲ್ಲಿ ನೀರು ಬರ್ತಾ ಇರಲಿಲ್ಲ. ಈ ವಿಚಾರನ ಮನಗಂಡು ಶಾಸಕರು ಮಾನ್ಯ ಸಿದ್ದರಾಮಯ್ಯ ಅವರನ್ನು ಹಾಗೂ ಉಪಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಅವರನ್ನು ಗಮನಕ್ಕೆ ತಂದು ಇವತ್ತೇನು ಕೆಸಿ ವ್ಯಾಲಿ ತರ ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ತಮ್ಗೆಲ್ಲ ಗಮನಕ್ಕೆ ಬಂದಿದೆ ರೈತರಿಗೆ, ಅಲ್ಲಿ ನೀರಿನ ವ್ಯವಸ್ಥೆ, ಅಂತರ್ಜಲ ಎಷ್ಟು ಇಂಪ್ರೂವ್ ಆಗಿದೆ ಅಂತ. ಅದೇ ರೀತಿ ನಮಗೂ ಕೂಡ ಆ ಶುದ್ಧೀಕರಿಸಿದ ನೀರನ್ನ ನೆಲಮಂಗಲ ತಾಲೂಕಿಗೆ 69 ಕೆರೆಗಳನ್ನ ನೆಲಮಂಗಲ ತಾಲೂಕಲ್ಲಿ ತುಂಬಿಸೋದ್ರಿಂದ ರೈತರಿಗೆ ಏನ್ ಅನುಕೂಲಗಳಾಗತ್ತೆ? ಆ ನಂತರ ಏನಾಗುತ್ತೆ, ಇವತ್ತು ಕುಡಿಯೋ ನೀರಿಂದ ಆಗ್ಬೋದು, ಬೋರ್ವೆಲ್ ಅಲ್ಲಿ ಆಗ್ಬೋದು, ಬರೀ 400 ಅಡಿ, 500 ಅಡಿಗೆ ನೀರು ಸಿಗುತ್ತೆ. ಈ ಒಂದು ಮಾಡ್ಲೇಬೇಕು ಶಾಶ್ವತವಾದ ಯೋಜನೆ ಅಂತ ಹೇಳಿ ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಅಪ್ಪಣೆ ಪಡೆದು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ತಗೊಂಡು ಇವತ್ತೇನ್ ಮೊನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಅದಕ್ಕೆ ಶಂಕುಸ್ಥಾಪನೆಯನ್ನ ಮಾಡಿಸಿದ್ದಾರೆ. ಅದೇ ರೀತಿ ಏನ್ ನಾವು ಊರುಗಳಲ್ಲಿ ಹೋದಾಗ ನಮ್ಮ ರೈತರು ವೋಲ್ಟೇಜ್ ಪ್ರಾಬ್ಲಮ್ದು ತುಂಬಾ ತೊಂದರೆ ಇದೆ. ಕರೆಂಟು ರಾತ್ರಿ 12 ಗಂಟೆಗೆ ಕೊಡೋದು, ಶಿಫ್ಟ್ಗಳು ಎಲ್ಲ ಇರೋದ್ರಿಂದ ಅದು ವಿಚಾರನೂ ಮನಗಂಡು ಏನು 220 ಕೆವಿ ಇವತ್ತು ಸಬ್ ಸ್ಟೇಷನ್ ನೆಲಮಂಗಲ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ. ಈ 220 ಕೆವಿ ಕರೆಂಟು ಸಬ್ ಸ್ಟೇಷನ್ ಆದ್ರೆ ನೆಲಮಂಗಲದಲ್ಲಿ ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋ ವಿಚಾರನ ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಹಾಗೆ ರೈತರುಗಳಿಗೆ, ಊರಲ್ಲಿರೋಂಥ ಗ್ರಾಮಸ್ಥರಿಗೆ ತಿಳಿ ಹೇಳ್ಬೇಕಾಗಿದೆ. 220 ಕೆವಿ ಸಬ್ ಸ್ಟೇಷನ್ ಆದ್ರೆ ತಮ್ಗೆ ಯಾವುದೇ ವೋಲ್ಟೇಜ್ ವ್ಯತ್ಯಯಗಳು ಆಗಲ್ಲ ಒಂದು. ಎರಡನೇದು, ನಿರಂತರವಾಗಿ ಕರೆಂಟ್ ಏನಿರುತ್ತೆ ನಮ್ಗೆ ಅನುಕೂಲ ಆಗ ಅಂತ ಅವಧಿಯಲ್ಲೇ ಕೊಡ್ತಾರೆ. ರಾತ್ರಿ ಕೊಡೋದು 12 ಗಂಟೆಗೆ, 1 ಗಂಟೆಗೆ ಬಿಟ್ಟು ಬೆಳಗ್ಗೆನೆ ಆ ಪವರ್ ಸಪ್ಲೈ ಇರೋದ್ರಿಂದ ಲೈನ್ ಅಲ್ಲಿ ಸೋಕ್ ಕೊಡ್ತಾರೆ. ಅದೊಂದು. ಎರಡನೇದು, ನಮ್ಗೆ ಏನಾಗುತ್ತೆ, ಈ ಕರೆಂಟಿನ ವ್ಯವಸ್ಥೆ ರೈತರಿಗೆ ಒಂದು ಸುಧಾರಿಸಿದ್ರೆ ಅವರು ಜೀವನ ಮತ್ತು ಬದುಕು ಎರಡನ್ನೂ ಕಟ್ಕೊಟ್ಟಂಗಾಗುತ್ತೆ. ಈ ಎರಡು ಶಾಶ್ವತ ಯೋಜನೆಗೆ ನಮ್ಮ ಶಾಸಕರು ಕೈ ಹಾಕಿ ಎರಡರಲ್ಲೂ ಕೂಡ ಸಕ್ಸೀಡ್ ಆಗಿದ್ದಾರೆ. ಇದು ಯಾಕೆ ಸಕ್ಸೀಡ್ ಆಗಿದ್ದಾರೆ ಅಂದ್ರೆ, ಶಾಸಕರು ಪ್ರತಿದಿನ ವಿಧಾನಸೌಧದ ಏನು ಕಚೇರಿಗಳಲ್ಲಿ ಮತ್ತು ನಮ್ಮ ಸಚಿವರ ಕಚೇರಿಗಳಿಗೆ ಪ್ರತಿದಿನ ಎಡತಾಕಿ ಅವ್ರ ಮಧ್ಯೆ ಅವ್ರ ಹಿಂದೆ ಬಿದ್ದು ಈ ಕೆಲಸನ ನಮ್ಮ ತಾಲೂಕಿಗೆ, ನಮ್ಮ ರೈತರಿಗೆ, ಅವ್ರಿಗೇನು ಓಟ್ ಕೊಟ್ರಲ್ಲ ಅವ್ರಿಗೆ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವೆರಡನ್ನ ಅತಿ ಶೀಘ್ರವಾಗಿ 8 ತಿಂಗಳಲ್ಲಿ ಕಾರ್ಯ ಸಾಧು ಅಲ್ಲದ್ದನ್ನ ಕಾರ್ಯ ಸಾಧು ಮಾಡಿ ತಂದು ಪೂಜೆ ಮಾಡಿಸಿದ್ದಾರೆ. ಈ ತರ MLA ಬೇಕಾ? ಹಿಂದೆ ನಾವು 10 ವರ್ಷ ನಾವು ಶಾಸಕರನ್ನ ಆಯ್ಕೆ ಮಾಡಿದ್ದು. ಅದು ಒಂದು ದೌರ್ಭಾಗ್ಯವೋ ನಾನು ಹೇಳ್ಕೋಬೇಕು ಅಂದ್ರೆ ಏನೋ ಗೊತ್ತಿಲ್ಲ, ಅವರು ನನ್ನ ಗ್ರಾಮದಲ್ಲೇ ನನ್ನ ಗ್ರಾಮದವರೇ ಆದವ್ರನ್ನ ನಾವು ಎಲೆಕ್ಟ್ ಮಾಡಿದ್ದು. ನಾವು ಯಾವತ್ತೂ ಏನು ನಿರೀಕ್ಷೆ ಮಾಡಿರ್ಲಿಲ್ಲ ಅವ್ರ ಹತ್ರ ಓಟ್ ಹಾಕ್ಬೇಕಾದ್ರೆ. ನಾವು ನಿರೀಕ್ಷೆ ಮಾಡಿದ್ದೊಂದೇ, ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕು ಅಂತ. ಆ ಗ್ರಾಮ ಅಭಿವೃದ್ಧಿಗೆ ಯಾವುದೇ ರೀತಿ ಅವರು ಯೋಚನೆನೇ ಮಾಡ್ಲಿಲ್ಲ, ಆ ಕಡೆ ಆ ದಿಕ್ಕಲ್ಲೂ ಯೋಚನೆ ಮಾಡ್ಲಿಲ್ಲ. ನಮ್ಮ ಒಂದಷ್ಟು ಜನ ರೈತರ ಜೀವಂತ ಸಮಾಧಿ ಮಾಡ್ಬಿಟ್ರು. ಯಾಕೆಂದ್ರೆ 93ರಲ್ಲಿ ಏನ್ ಅರ್ಜಿ ಹಾಕಿದ್ದ ಬಗರುಕುಮಲ್ಲಿ, ಅವ್ರ 10 ವರ್ಷ ಅವಧಿಯಲ್ಲೂ ಬಗರುಕುಂ ಕಮಿಟಿ ಇತ್ತು. ಒಂದೇ ಒಂದು ಗುಂಟೆನ ನಮ್ಮೂರ್ ಜನಕ್ಕೆ ಮಂಜೂರಿ ಮಾಡಲಿಲ್ಲ. ಇದೊಂದೇ ಉದ್ದೇಶ, ಇದೊಂದೇ ನೋವಿಂದ ನಾವೇನೋ ಹೊತ್ತು ಜನತಾದಳನ ಬಿಟ್ಟು ಕಾಂಗ್ರೆಸ್ ಪಕ್ಷನ ಸೇರ್ಕೊಂಡು ನಾವು ರೈತರ ಪರವಾಗಿ ನಿಲ್ಬೇಕು ಅನ್ನೋ ಒಂದೇ ದೃಷ್ಟಿಗೆ ಇವತ್ತು ನಮ್ಮ ಶಾಸಕರನ್ನ ಗೆಲ್ಸ್ಕೊಂಡಿದ್ದೀವಿ. ಈ ಮಧ್ಯೆ ನಮ್ಮ ಗ್ರಾಮದಲ್ಲಿ ಏನಾಗಿದೆ, ಭೂ ಸ್ವಾಧೀನ ಆಗಿ ಈಗ ಆ ಬರಬೇಕಾದಂತ ಹಣ ಅಲ್ಲಿ ಏನು ಉಳ್ತಾ ಇದ್ರು ಅವ್ರ ಮಂಜೂರಾತಿ ಇಲ್ದೇನೆ ಆ ಹಣ ತೊಡಕಾಗಿದೆ. ಆ ವಿಚಾರವಾಗೂ ನಾವು ಶಾಸಕರ ಹತ್ರ ಮಾತಾಡಿದ್ವಿ. ಶಾಸಕರು ಕೂಡ ಈ ಭೂ ಸ್ವಾಧೀನಾಧಿಕಾರಿನ ಕರೆದು ಮಾತಾಡಿದ್ದಾರೆ. ಆ ವಿಚಾರವಾಗೂ ಈ ಎಲೆಕ್ಷನ್ ಆದ ನಂತರ ಏನ್ ಕಮಿಟಿ ಒಂದು ಲ್ಯಾಂಡ್ ಗ್ರಾಂಟ್ ಕಮಿಟಿ ಆದ ತಕ್ಷಣ ಅದರಲ್ಲಿ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ರೈತರಿಗೆ ಅನುಕೂಲ ಮಾಡುವಂತ ನಿಟ್ಟಿನಲ್ಲಿ ನಾವು ನಮ್ಮೆಲ್ಲಾ ಪ್ರಯತ್ನಗಳನ್ನ ಮಾಡ್ತೀವಿ ಅಂತ ನಾನು ಈ ಮೂಲಕ ತಮ್ಗೆ.